ಎಲ್ರಿಗೂ ನಮಸ್ಕಾರ. ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು, ಶ್ರವಣಬೆಳಗೊಳ ಹೋಬಳಿ, ಸುಂಡಳ್ಳಿ ಗ್ರಾಮ. ಇಲ್ಲಿ ಬಂದು ನಾವು ಎಲ್ಲ ಸಮಗ್ರ ಕೃಷಿ ಮಾಡ್ತಾಯಿದ್ದೀವಿ. ಆಡು ಮತ್ತು ಹಂದಿ ಮತ್ತು ಅದು ಬಿಟ್ಟರೆ ಹಸು, ಎಮ್ಮೆ ಎಲ್ಲ, ಹಾಲು ಎಲ್ಲನೂ ಮಾಡ್ತಾಯಿದ್ದೀವಿ. ಈಗೊಂದು 2 ವರ್ಷದಿಂದ ಮಾಡ್ತಾಯಿದ್ದೀವಿ. ಅಲ್ಲಿ ಆಗು ಹೋಗು ಎಲ್ಲನೂ ನೋಡಿದ್ದೀವಿ. ಅಲ್ಲಿಗೆ ಹಂದಿ ಬಂದು ನಾವು ನೋಡಬೇಕು ಅಂದ್ಬಿಟ್ಟು ಒಂದೇ ಒಂದು ತಂದಿದ್ದು ಟ್ರಯಲ್ಗೆ. ಅಲ್ಲಿಂದ ಈಗ ಅದು ತಂದು ಟ್ರಯಲ್ ಆದಮೇಲೆ ಮತ್ತೆ ಒಂದು 10, 11 ಹಂದಿ ತಂದಿದ್ದೀನಿ. ಎಲ್ಲ ಈಗ ಎಲ್ಲ ಕ್ರಾಸಿಂಗ್ ಆಗಿ ಮರಿ ಹಾಕೋ ಸ್ಟೇಜ್ಗೆ ಬಂದಿದೆ. ಅಲ್ಲಿಂದ ಬಂದು ಈಗ ಆಡುಗಳನ್ನೂ ಅಷ್ಟೇ ಒಂದು 6 ತಂದು ಯೂಸ್ ಮಾಡ್ದೆ. ಅಲ್ಲಿಂದ ಬಂದು ಅವೇ ಹೆಚ್ಚು ಕಮ್ಮಿ ಒಂದು 50 ಆಗಿದೆ ಒಂದೆರಡು ವರ್ಷಕ್ಕೆ ನಮ್ಮ ಹತ್ರ. ಅದು ಈ ಹಂದಿ ಸಾಕೋದು ಅಂತ ಅಂದರೆ ನಮಗೆ ಈ JCB ಟ್ಯಾಕ್ಟ್ರೆಲ್ಲ ಇಟ್ಟಿದ್ದು. ಆ ಲೇಬರ್ ಸಮಸ್ಯೆ ಆಗಿ ಮತ್ತು ಲೇಬರ್ ಸಮಸ್ಯೆ ಆಗಿ ಈಗ ಬೇಡ ಅಂದ್ಬಿಟ್ಟು ಎಲ್ಲ ಕಡೆಯಲ್ಲೂ ತಿರುಗಾಡಿ ಎಲ್ಲನೂ ನೋಡ್ದೋ. ಈಗ ಹಂದಿ ಏನಕ್ಕೆ ಮಾಡ್ದೋ ಅಂತ ಅಂದರೆ ಒಂದು 3 ಟ್ಯಾಕ್ಟ್ರು JCB ಎಲ್ಲ ಇತ್ತು. ಆ JCBಯಿಂದಾಗಿ ಡ್ರೈವರ್ ಸಮಸ್ಯೆ ಆಗಿ ಈ ಬೇರೆ ಏನು ಮಾಡೋಣ ಅನ್ನೋದು ಕಾರಣ ಗೊತ್ತಾಗದೆ ಆಮೇಲೆ ಎಲ್ಲ ಕಡೆಯೂ ತಿರುಗಾಡಿದ ಮೇಲೆ ಹಂದಿ ಮಾಡೋಣ ಅದೇ ಸೂಕ್ತ ಅಂತ ಅಂದ್ಬಿಟ್ಟು ಹಂದಿ ಮಾಡ್ದೋ. ಅದರಲ್ಲಿ ಏನಪ್ಪ ಅಂತಂದರೆ ಒಂದು ಹಂದಿ ತಂದೆ ನೋಡಬೇಕು ಟ್ರಯಲ್ಲ ಅಂತ ಅಂದ್ಬಿಟ್ಟು. ಅದರಲ್ಲಿ ಒಂದು 9 ಮರಿ ಹಾಕ್ತು. ಅದು 9 ಮರಿ ಹಾಕಿದ್ದು ಆದಮೇಲೆ ಎಲ್ಲನೂ ನೋಡ್ಕೊಂಡು ಕಾಯಿಲೆ ಏನು ಬರುತ್ತೆ, ಇಂಜೆಕ್ಷನ್ ಯಾವ ಥರ ಎಲ್ಲವೂ ಅಂತ ನೋಡಿದ ಮೇಲೆ ಮತ್ತೆ ಹೋಗಿ 11 ಹಂದಿ ದೊಡ್ಡವನ್ನೇ ತಗೊಬಂದೆ. ಅದು ಬಂದು ನಮ್ಮ ಹತ್ರನೇ ಒಂದು ಸೆಲೆಕ್ಷನ್ಗೆ ಅಂದ್ಬಿಟ್ಟು ಗಂಡು ಹಂದಿ ತಂದಿದ್ದೆ. ಅದರಿಂದ ಕ್ರಾಸಿಂಗ್ ಆಗಿ ಈಗ ಅದರಲ್ಲೇ ಕ್ರಾಸಿಂಗ್ ಆಗಿ ಈಗ ಒಂದು ವಾರದಲ್ಲಿ ಒಂದು ಮರಿ ಹಾಕಿದೆ. ಅದು ಒಂದು 7 ಮರಿ ಹಾಕಿದ್ದೆ.
ಒಂದ್ ಹಂದಿ 7 ಮರಿ ಹಾಕಿ 7 ಆಯ್ತು, 8
ಹಾಂ, 7 ಮರಿ ಹಾಕಿದೆ. ಎಲ್ಲವೂ ಉಳ್ಕೊಂಡವೆ. ಅದರಲ್ಲಿ ಅಂದರೆ ನಾವು ಮಾಡೋದ್ರ ಮೇಲೆ ಇರುತ್ತೆ ಅದು ಎಲ್ಲ ಉಳ್ಕೊಳ್ಳೋದು ಏನು ಅನ್ನೋದು ಎಲ್ಲದುವೆ. ಈ ಫುಡ್ ಬಂದು ಮೇಯ್ನ್ ಮಾಡಬೇಕು ಅಂತ ಅಂದರೆ ಹೆಚ್ಚು ಕಮ್ಮಿ ಹೋಟ್ಲು ಬೇಕೇ ಬೇಕು. ಹಂದಿ ಮಾಡಬೇಕು ಅಂದರೆ ಸ್ವಂತ ಹಾಕ್ತೀನಿ ಕೈಯಿಂದ ಅಂತ ಅಂದರೆ ಅದು ಬೇರೆ ಥರ ಇರುತ್ತೆ ಲೆಕ್ಕಾಚಾರ. ಈಗ ಇದರಲ್ಲಿ 10% ಉಳಿದ್ರೆ ಅದರಲ್ಲಿ 50% ಉಳಿತದೆ ಮುಸ್ರಲ್ಲಿ. ಈಗ ಅದು ಬಿಟ್ರೆ ಇನ್ನು
ನೀವ್ ಹೆಂಗ್ ಮಾಡ್ತಿದ್ದೀರಿ?
ಇದೆಲ್ಲದು ಈಗ ನಾವು ಮೊಸರಲ್ಲೇ ಯೂಸ್ ಮಾಡ್ತಾಯಿದ್ದೀವಿ ಸ್ವಲ್ಪ. ಈಗ ನಮ್ಮ ಹಸು ಫೀಡ್ ಇದೆಯಲ್ಲ, ನಮ್ಮ ತರೋಕ್ಕೆ ಕಮ್ಮಿ ಹಂದಿ ಇರೋದ್ರಿಂದ ಹಸು ಫೀಡ್ನೇ ಯೂಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಈ ಜೋಳ, ಹಸು ಫೀಡು ಅದೆಲ್ಲನೂ ಯೂಸ್ ಮಾಡ್ಕೊಂಡು ಮತ್ತು ಅದ್ರ ಜೊತೆ ಸ್ವಲ್ಪ ಮುಸ್ರೆ ಕೊಟ್ಕೊಂಡು ಯೂಸ್ ಮಾಡ್ತಾಯಿದ್ದೀವಿ. ಈಗ ಅದು ಮುಗೀತು. ಅದರಲ್ಲಿ ಇನ್ನೊಂದು ಏನಪ್ಪ ಅಂತಂದ್ರೆ ಕಾಯಿಲೆ ಜಾಸ್ತಿ ಸ್ವಲ್ಪ, ಏನೋ ಜ್ವರ ಬರುತ್ತೆ. ಅದು ಬಿಟ್ಟರೆ ಅದರಲ್ಲಿ ಇನ್ನು ಮತ್ತೆ ಬರೋ ಅಂಥದ್ದು ಅಂದರೆ ಈಗ ಈ ಕೋಳಿ ವೇಸ್ಟೇಜ್ ಇರುತ್ತಲ್ಲ, ಅದನ್ನೂ ಸ್ವಲ್ಪ ಅಷ್ಟೇ ಜಾಸ್ತಿ ಹಾಕ್ಬಾರ್ದು, ಲಿಮಿಟಾಗಿ ಕೊಟ್ಕೊಂಡು ಎಲ್ಲಕ್ಕೂ ಅಷ್ಟೇ ಇದಕ್ಕೊಂದು ಒಂದು ಹಂದಿಗೆ 1.5 kg ಅಂತ ಕೊಡ್ಬೋದು. ಹಂದಿ ಸಾಕಾಣಿಕೆಯಲ್ಲಿ ಮಾರಾಟ ಅಂದರೆ ನಾವೀಗ ಮರಿ ಬ್ರೀಡಿಂಗ್ ಮಾಡಿ ಮರಿ ಮಾಡೋಕೆ ಮಾಡಿದ್ದೀವಿ. ಈಗ ನಮಗೂ ಮತ್ತೆ ಇನ್ನೂ ಒಂದು 25 ಹಂದಿ ಮಾಡಬೇಕು ಅಂತ ಕ್ರಾಸಿಂಗ್ ಅಂತ ಬಿಟ್ಕೊಂಡಿದ್ದೀನಿ. ಈಗ ಸದ್ಯದಲ್ಲಿ ಇನ್ನೊಂದು 3 ತಿಂಗಳು 4 ತಿಂಗಳಿಂದ ಸ್ಟಾರ್ಟ್ ಆಯಿತು ಮರಿ ಮಾರೋಕ್ಕೆ. ಬರೀ ಮರಿನೇ ಮಾರಬೇಕು ಅಂತ ಮಾಡಿದ್ದೀನಿ.
ನಾನು ಬಂದು ಇದು ಹಂದಿ ತಂದಿದ್ದು ಒಂದು ಮಂತ್ ಮುಂಚೆ ತಂದಿದ್ದು ಅಂದರೆ 26,000 ಕೊಟ್ಟು ತೊಗೊಂಡಿದ್ದೆ ಒಂದು ಹಂದಿ, ಟ್ರಯಲಿ ನೋಡೋಣ ಅಂದ್ಬಿಟ್ಟು. ಅದರಲ್ಲಿ 9 ಮರಿ ಹಾಕಿತ್ತು. ಅದರಲ್ಲಿ ಒಂದು 2 ಮರಿ ಏನೋ ಎಕ್ಸ್ಪರ್ಟ್ ಆಗಿ ಹೋದ, ಒಂದು 7 ಮರಿ ಉಳ್ಕೊಂಡಿತ್ತು. ಈಗ ಆ ಮರಿ ಮಾರ್ತೀನಿ ಅಂತಂದರೆ ಹೆಚ್ಚು ಕಮ್ಮಿ ಒಂದು 5,000ರಿಂದ 6,000 ರೂಪಾಯಿ ಹೋಯ್ತವೆ ಒಂದು ಮರಿ. ಅದು ಏನು ಇಲ್ಲೇ ಲೆಕ್ಕಗಳು ಎಷ್ಟು ಲಾಭ ಆಗುತ್ತೆ ಅಂತ ಒಂದು 35,000ರಿಂದ 40,000 ಒಂದೊಂದಿಲ್ಲ ಇನ್ಕಮ್ ಆಗುತ್ತೆ. ಇನ್ನು ಅದು ಲೆಕ್ಕ ಹಾಕೊಂಡು ಮತ್ತೆ ಈಗ ಅದು ಮತ್ತೆ ಕ್ರಾಸಿಂಗ್ ಆಗಿದೆ, ಅಲ್ಲಿ ನೋಡ್ಬೋದು. ಮತ್ತೆ ಇನ್ನೊಂದು 7 ಮರಿ ಹಾಕಿದೆ ಅದುವೇ. ಈಗ ಆ ಮರಿಯ ಒಂದು ಮಾಮೂಲಿ ಈಗ ಒಂದು 2 ತಿಂಗಳು ಸಾಕ್ಬಿಟ್ಟು ಒಂದು 5,000 6,000 ಹಂಗೆ ಮಾರಕ್ಕೆ ಮಾಡಿದ್ದೀವಿ. ನಮ್ಮಲ್ಲಿ ತಳಿ ಬಂದು ಆ್ಯಕ್ಷರ್ ಇದೆ, ಮತ್ತು ಡುರಾಕ್ ಇದೆ, ಲ್ಯಾಂಡ್ ರೈಸ್ ಇದೆ, ಅಷ್ಟೇ 3 ತಳಿ ಮಾಡ್ತಾಯಿದ್ದೀವಿ. ಅದರಲ್ಲೂ ಆ್ಯಕ್ಷರ್ ಬಂದು ಒಳ್ಳೆ ಮರಿ ಕೊಡುತ್ತೆ ಅಂದ್ಬಿಟ್ಟು ಆ್ಯಕ್ಷರ್ನ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀವಿ. ಕ್ರಾಸಿಂಗ್ಗೆ ಅಂದ್ಬಿಟ್ಟು ಡುರಾಕ್ ಇಟ್ಕೊಂಡಿದ್ದೀವಿ. ಇದು ಲೈವ್ ರೇಟ್ ಕೊಟ್ಟರೆ ಏನಾರು ಆ ಥರ ಮಾಡಿದರೆ ಇನ್ಕಮ್ ಕಮ್ಮಿ ಇರುತ್ತೆ. ನಾವಾಗೆ ಈಗ ಹಳ್ಳಿ ಮೇಲೆ ಎಲ್ಲರೂ ಕಟಿಂಗ್ ಪರ್ಪಸಿಗೆ ಮಾಡಿದರೆ ಡಬಲ್ ಆದಾಯ ಆಗುತ್ತೆ. ಅದರಲ್ಲಿ ಈಗ ಹೆಚ್ಚು ಕಮ್ಮಿ ಒಂದು ಹಂದಿ ಮಾರ್ತೀನಿ ಲೈವಾಗಿ ಅಂತ ಅಂದರೆ ಒಂದು 15,000 ರೂಪಾಯಿ ಹೋಗುತ್ತೆ. ಇನ್ನು ನಾವು ಕಟಿಂಗ್ ಮಾರ್ತೀನಿ ಅಂದರೆ 25,000 ಸಿಗುತ್ತೆ. ಆ ಥರ ಒಂದು 8 ತಿಂಗಳು 9 ತಿಂಗಳು ಸಾಕಿದ್ರೆ ಸಾಕದ. ಮೇಡಮ್, ನಾನು ಇರೋದ್ರಿಂದ ಈಗ ಹೆಚ್ಚು ಕಮ್ಮಿ ನಂದು ಟ್ಯಾಕ್ಟ್ರನ್ನೂ ಯೂಸ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬಂದು 9 ಗಂಟೆ ಗಂಟೆ ಇಲ್ಲಿ ಕೆಲಸ ಮಾಡಿ 9 ಗಂಟೆಯಿಂದ ಮಾಮೂಲಿ ನಮ್ಮ ಜಮೀನು ಕೆಲಸ ಇರುತ್ತೆ. ಮತ್ತು ಸಂಜೆ ಬಂದು 5 ಗಂಟೆ ಒಬ್ಬನೇ ಮಾಡ್ಬೋದು. ಹೆಚ್ಚು ಕಮ್ಮಿ ಒಂದು 100 ಹಂದಿವರೆಗೆ ಮಾಡ್ಬೋದು ಒಬ್ಬರೇ. ಇದರಲ್ಲಿ ಬಂದು ಮತ್ತೆ ಇನ್ನೇನಪ್ಪ ಅಂತ ಅಂದರೆ, ಈಗ ನನಗೆ ಇದ್ರಲ್ಲಿ ಲಾಭ ಕಾಣಿಸಿರೋದಕ್ಕೋಸ್ಕರ ಈಗ ಮತ್ತೆ ಅಲ್ಲಿ ಒಂದು 40 ಅಡಿ ಉದ್ದ, 200 ಅಡಿ ಉದ್ದ, 40 ಅಡಿ ಅಗಲ ಶೆಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಒಂದು ಅಂದಾಜು ಒಂದು 300 ಹಂದಿ, 300ರಿಂದ 350 ಹಂದಿ ಫ್ರೀಯಾಗಿ ಸಾಕಬೇಕು ಅಂತ ಪ್ರಾಜೆಕ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಮೇಡಮ್, ಮೇಕೆ ಬಂದು ಒಂದು 6 ಮೇಕೆ ತಂದಿದ್ದೋ. ಏನು ಮನೆಗೆ ಫಸ್ಟು ಅಂದ್ಬಿಟ್ಟು ಒಂದು ತೊಗೊಬಂದು, ಆಮೇಲೆ ಒಂದು 6 ತೊಗೊಬಂದು ಸಂತೆಲಿ ತಂದು ನಮ್ಮ ಹತ್ರನೇ ಕ್ರಾಸಿಂಗ್ ಆದವು. ಕ್ರಾಸಿಂಗ್ ಆದಮೇಲೆ ಮತ್ತೆ ಒಂದು 2 ವರ್ಷ ಆಯ್ತು ಇಲ್ಲಿಗೆ ಮಾಡಿ ನಾವು ಒಂದು 50 ಮೇಕೆಗಳಾಗಿದೆ ಈಗ. ಮತ್ತೆ ಒಂದು 11 ಮೇಕೆ ಕಟಿಂಗ್ ಪರ್ಸೋತಿ ಕೊಟ್ಟಿದ್ದೀವಿ. ಅದುವೇ ಹೆಚ್ಚು ಕಮ್ಮಿ ಲಾಭ ಕಾಣ್ತು. ಅದಕ್ಕೋಸ್ಕರ ಈಗ ಅದೇ ಶೆಡ್ ಇರೋದ ಮತ್ತೆ ಅಲ್ಲಿಗೆ ಮಾಡ್ತಾಯಿದ್ದೀನಿ. ಈಗ ಬೇರೆ ಕಡೆ ಮಾಡೋಣ ಅಂದ್ಬಿಟ್ಟು ಅದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇವುದ್ರಲ್ಲಿ ಏನಿಲ್ಲ, ಎಲ್ಲ ಮೇಂಟೈನ್ ಮಾಡ್ಬೋದು. ಹಳ್ಳೀಲಿ ಎಲ್ಲನೂ ಮಾಡಿದರೆ ಉತ್ತಮ. ಮತ್ತು ಈಗ ಅದಕ್ಕೋಸ್ಕರ ಈಗ 50 ಮೇಕೆ ಸಾಕಿದ್ದೀನಿ ಅಂದರೆ ಒಂದು ಹಸು ಬೇಕೇ ಬೇಕು. ಯಾವ್ದಾದ್ರು ಒಂದು ಹಾಲು ಕುಡ್ಸಲ್ಲ, ಅದಕ್ಕೆ ಹಾಲು ಬೇಕೇ ಬೇಕು. ಮಾಡ್ಬೋದು, ಎಲ್ಲರೂ ಮಾಡ್ಬೋದು. ಇದು ಏನು ತೊಂದರೆ ಏನಿಲ್ಲ. ಮಾರಾಟ ಬಿಡಿ, ಎಲ್ಲಿ ಬೇಕಾದರೂ ಮಾಡ್ಬೋದು. ಇದೇನು ATM ಇದ್ದಂಗೆ ಯಾವ ಕಡೆ ಬೇಕಾದರೂ ಮಾಡ್ಬೋದು, ಇದೇನು ತೊಂದರೆ ಇಲ್ಲ. ಮನೆ ತಗ ಬಂದು ತೊಗೊಂಡವ್ರು ಬೇಜಾನ್ ಜನ ಅವ್ರೆ. ಒಂದು ಫೋನ್ ಹಾಕಿದ್ರೆ ಸಾಕು, ಆ ಗಂಟೆಲೆ ಬಂದು ತೊಗೊಂಡೋಗ್ತಾರೆ. ಲಾಭ ಈಗ ನಮ್ಮಲ್ಲೇ ಬ್ರೀಡ್ ಮಾಡ್ಕೊಂಡು ಮಾಡಿದರೆ, ಕಟಿಂಗ್ ಪರ್ಪಸ್ ಮಾಡಿದರೆ ಚೆನ್ನಾಗಿರುತ್ತೆ. ಲಾಭ ಏನು ಈಗ ಒಂದು ಮರಿಗೆ ನಮ್ಮ ಹತ್ರನೇ ಮಾಡಿದರೆ ಒಂದು 10,000 ರೂಪಾಯಿ ಸಿಗುತ್ತೆ. ಒಂದು ಮರಿ ಕಟಿಂಗ್ ಪರ್ಪಸ್ ಮಾಡಿದರೆ ಎಲ್ಲ ಖರ್ಚೆಲ್ಲ ಅದು ಇದು ಎಲ್ಲ ಕಳೆದು, ಮೇವಿಂದ ಎಲ್ಲ ಕಳೆದು ಮಾಡು ಫ್ರೀ ಟೈಮಲ್ಲಿ ಮಾಡ್ಕೋಬೋದು ಮೇಕೆ ಎಲ್ಲನೂ. ಇನ್ನು ಇದು ಸ್ಪ್ರೇ ಮಿಷಿನು ನಮಗೆ ಹಂದಿ ತೊಳೆಯೋಕ್ಕೆ ಯೂಸ್ ಆಗಬೇಕು ಅಂದರೆ ಈ ಥರ ಬೇಕೇ ಬೇಕು. ಇದರಲ್ಲಿ ಮಾಡಿದರೆ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಮಾಮೂಲಿ ಮೋಟ್ರಲ್ಲಿ ಹೊಡೆದ್ರೆ ನೀರು ಜಾಸ್ತಿ ತಗೊಳುತ್ತೆ. ಇದರಲ್ಲಿ ಒಂದು ಡ್ರಮ್ ಆದರೆ ಹೆಚ್ಚು ಕಮ್ಮಿ ಒಂದು ಈ ಶೆಡ್ಡಲ್ಲಿ 4 ರೂಮ್ನೂ ಒಂದೇ ಸಲ ಕ್ಲೀನ್ ಮಾಡ್ಬೋದು. ಒಂದೇ ಒಂದೇ ಡ್ರಮ್ ಸಾಕು ನೀರು. ಈ ಸ್ಪ್ರೇ ಮಿಷಿನಲ್ಲಿ ಮಾಡಿದರೆ. ದೊಡ್ಡ ಮೋಟ್ರ್ ಆದರೆ ಸ್ವಲ್ಪ ನೀರು ಜಾಸ್ತಿ ಕೇಳುತ್ತೆ. ನೋಡಿ, ಇದು ಫುಡ್ ಬಂದು ಚೌಟ್ರಿ ಫುಡ್ ಇದು. ನಮಗೆ ಚೌಟ್ರಿಗೆ ಸ್ವಲ್ಪ ಅಷ್ಟಷ್ಟು ದುಡ್ಡು ಕೊಟ್ಟು ಎತ್ಕೊಬರ್ಬೇಕು, ಯಾರೂ ಹಂಗೆ ಕೊಡಲ್ಲ. ಈಗ ಮುಂಚೆ ಎಲ್ಲ ಆ ಥರ ಫ್ರೀಯಾಗಿ ಕೊಡ್ತಿದ್ರು, ಈಗೆಲ್ಲ ಫುಲ್ಲು ದುಡ್ಡು ಮಾಡಿಬಿಟ್ರೆ ಎಲ್ಲ ಕಾಂಪಿಟೇಷನ್ ಐತೆ, ಮಾಡಲೇಬೇಕು. ಮರಿ ಬಂದು ನೋಡಿ, ಇವೇ ಮರಿ ಈ ಸಲ ಹಾಕಿರೋ ಅಂಥವು. ನಾವು ಟ್ರಯಲ್ ಮಾಡಿಬಿಟ್ಟು ಈ ರೂಮ್ ಏನು ಇದೆಲ್ಲ ಒಂದು 2 ತಿಂಗಳ ಮೇಲೆ 5 ದಿವಸ ಆಗಿದೆ ಇದು.
ಇವು ಎಷ್ಟು ದಿನದ ಮರಿಗಳು?
ಇವಾಗ ಹಾಲು ಬಿಡ್ಸೀನಿ, ಇವತ್ತಿನೂ ಹಾಲು ಬಿಡ್ಸಿರೋದು ಇವತ್ತು. ಇದು ಈ ರೂಮು ನಾವು ಮುಂಚೆ ನಾವು ಶೆಡ್ ಮಾಡೋಕ್ಕೋಸ್ಕರ ಯಾವ ಥರ ಬರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡಿರೋದು. ಆ ಥರನೇ ಇಟ್ಟಿಗೆ ಇಟ್ಟು ಬಾಕ್ಸ್ ಬಾಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಈಗ ಆ ಶೆಡ್ಡಿಗೆ ಹೋದ್ಮೇಲೆ ಇವೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಇಲ್ಲಿ ಮೇಕಿಂಗ್ ಮಾಡಬೇಕು ಅಂತ ಮಾಡಿದ್ದೀವಿ.